ಹಾಯ್ ಗೆಳೆಯರೇ, ನಾನು ಅಜಯ್. ನಾನು ಸದ್ಯ ಆಸ್ಪತ್ರೆಯೊಂದರಲ್ಲಿ ಕೆಲಸ ಮಾಡುತ್ತಿದ್ದು, ಹಲವು ವರ್ಷಗಳ ಹಿಂದೆ ನಡೆದ ಒಂದು ಘಟನೆಯನ್ನು ನಾನು ನಿಮಗೆ ಹೇಳುತ್ತೇನೆ. ನಾನು PUC ಮುಗಿಸಿ ನರ್ಸಿಂಗ್ ಓದುತ್ತಿದ್ದಾಗ ನಾನು ನನ್ನ ಹಳ್ಳಿಯನ್ನು ಬಿಟ್ಟು ಸಿಟಿಯಲ್ಲಿ ಬಂದು ಇದ್ದೆ. ಊರಲ್ಲಿ ಇದ್ದಾಗ ಕೆರೆ ದಂಡೆಯಲ್ಲಿ ಬಟ್ಟೆ ತೊಳೆಯುವಾಗ, ಹೊಲದಲ್ಲಿ ಕೆಲಸ ಮಾಡುವಾಗ, ಕಸ ಕತ್ತರಿಸುವಾಗ, ಹೀಗೆ ಬೇರೆ ಬೇರೆ ಕಡೆಗೆ ಸಿಗುತ್ತಿದ್ದವರ ಸೌಂದರ್ಯವನ್ನು ನೋಡುತ್ತಾ ಆರಾಮವಾಗಿ ಇದ್ದುಕೊಂಡಿದ್ದೆ. ಆದರೆ ಸಿಟಿ ಬಂದ ಮೇಲೆ ಇದೆಲ್ಲವೂ ನಿಂತು ಹೋಗಿತ್ತು. ಹೀಗಾಗಿ ನನಗೆ ಸ್ವಲ್ಪ ಬೇಜಾರು ಆಗತೊಡಗಿತ್ತು. ಇನ್ನು ಸಿಟಿಗೆ ಬಂದ ಮೇಲೆ ನನಗೆ ಆ ತರದ ಸಿನಿಮಾ ಕತೆಗಳನ್ನು ಓದಿ ನನಗೆ ಸಾಕಾಗಿ ಬಿಟ್ಟಿತ್ತು. ಹೀಗಾಗಿ ನಾನು ಸದಾವಕಾಶಕ್ಕಾಗಿ ಕಾಯುತ್ತಾ ಕುಳಿತಿದ್ದೆ. ಹೀಗೆ ಇದ್ದಾಗಲೇ ಒಂದು ಘಟನೆ ನಡೆದಿತ್ತು. ನಮ್ಮ ಕಾಲೇಜಿಗೆ ಹೊಸದಾಗಿ ಕಾವ್ಯ ಅಂತ ಒಬ್ಬರು ಸೇರಿಕೊಂಡಿದ್ದರು. ಅವರು ಲ್ಯಾಬ್ನಲ್ಲಿ ಕೆಲಸ ಮಾಡುತ್ತಿದ್ದರು. ಅವರನ್ನು ಮೊದಲ ಬಾರಿಗೆ ನೋಡಿದಾಗ ನಾನು ನನ್ನನ್ನೇ ಮರೆತಿದ್ದೆ. ನೋಡಲು ಅಂದವಾಗಿದ್ದ ಅವರು ಉದ್ದವಾದ ಕೇಶರಾಶಿ, ಬಿಳಿಯಾದ ಬಣ್ಣ, ನೋಡಲು ಮೇನಕೆಯಂತೆ ಇದ್ದರು. ಅವರು ತಮ್ಮ ಉನ್ನತ ಶಿಕ್ಷಣ ಮುಗಿಸಿ ನೇರವಾಗಿ ಇಲ್ಲಿಗೆ ಬಂದಿದ್ದರು. ಇನ್ನು ನಮಗೆ ವಾರದಲ್ಲಿ 2 ಬಾರಿ ಕೆಲವೊಮ್ಮೆ ಅವರ ತರಗತಿ ಮತ್ತು ಪ್ರಾಯೋಗಿಕ ತರಗತಿ ಇರುತ್ತಿತ್ತು. ಅವರನ್ನು ನೋಡಿದ ದಿನದಿಂದಲೇ ನನ್ನನ್ನು ಮರೆತು ಬಿಟ್ಟಿದ್ದೆ. ಯಾವಾಗಲೂ ಹಿಂದೆಯೇ ಕುಳಿತುಕೊಳ್ಳುತ್ತಿದ್ದ ನಾನು ಅವರ ತರಗತಿ ವೇಳೆ ಎಂದರೆ ಲ್ಯಾಬ್ನಲ್ಲಿ ಅವರು ಬಂದಾಗಿನಿಂದ ಮೊದಲ ಸಾಲಿನಲ್ಲಿ ಕೂರಲು ಶುರು ಮಾಡಿದ್ದೆ. ಅವರು ಪಾಠ ಮಾಡುವಾಗ ನಾನು ಅವರನ್ನು ನೋಡುತ್ತಾ ಇರುತ್ತಿದ್ದೆ. ಬೇರೆ ಬೇರೆ ಏನೇನೋ ವಿಚಾರ ಮಾಡುತ್ತಿದ್ದೆ. ಅವರು ಹೀಗೆ ಪಾಠ ಮಾಡುವಾಗ ಈ ಕಡೆಯಿಂದ ಆ ಕಡೆಗೆ ಹೋದರೂ ಸಹಿತ ನಾನು ಮಾತ್ರ ನನ್ನ ದೃಷ್ಟಿಯನ್ನು ಅವರಿಂದ ತೆಗೆಯುತ್ತಿದ್ದಿಲ್ಲ. ಅವರು ಅಷ್ಟೊಂದು ರಮಣೀಯವಾಗಿ ಇದ್ದರು. ಇನ್ನು ಅವರು ಅದೇ ತಾನೇ ಶಿಕ್ಷಣ ಮುಗಿಸಿ ನೇರವಾಗಿ ಕೆಲಸಕ್ಕೆ ಸೇರಿದ್ದರಿಂದ ಅವರಿಗೆ ಬೇರೆಯವರಿಗೆ ಇದ್ದಷ್ಟು ಅಧಿಕಾರ ಇದ್ದಿರಲಿಲ್ಲ. ಅವರನ್ನು ತಾತ್ಕಾಲಿಕವಾಗಿ ನೇಮಕ ಮಾಡಲಾಗಿತ್ತು. ಇನ್ನು ನಾನು ಮೊದಲ ಸಾಲಿನಲ್ಲಿ ಕೂತು ಅವರನ್ನು ನೋಡುವುದು ಅವರಿಗೂ ಗೊತ್ತಿತ್ತು. ಇನ್ನು ಅವರು ಯಾವಾಗಲೂ ಸುಗಂಧ ದ್ರವ್ಯ ಹಾಕಿಕೊಂಡು ಬರುತ್ತಿದ್ದರಿಂದ ಅದೇನೋ ಲ್ಯಾಬ್ನಲ್ಲಿ ಬೇರೆಯದೇ ಘಮ ಬರುತ್ತಿತ್ತು. ಆ ವಾಸನೆ ನನ್ನ ಮೂಗಿಗೆ ಬಡಿದಾಗೊಮ್ಮೆ ನನಗೆ ಮೈಯೆಲ್ಲ ಜುಮ್ ಎನ್ನುತ್ತಿತ್ತು. ಹೀಗಾಗಿ ಹೇಗಾದರೂ ಮಾಡಿ ಆ ಕೆಲಸ ಮಾಡಬೇಕು ಎಂದು ನಾನು ನಿರ್ಧರಿಸಿದೆ. ಇವರನ್ನು ನೋಡಿದಾಗಿನಿಂದ ನಾನು ಹೆಚ್ಚಿಗೆ ಕೈಕೆಲಸ ಮಾಡುತ್ತಿದ್ದೆ. ಇನ್ನು ಒಂದೆರಡು ತಿಂಗಳು ನಂತರ ಎಲ್ಲ ಬೋಧನಾ ತರಗತಿ ಮುಗಿದ ಮೇಲೆ ಅವರು ನಮಗೆ ಬುಕ್ ಬರೆದುಕೊಂಡು ಬರುವಂತೆ ಸೂಚಿಸಿ ಮತ್ತು ಅದಕ್ಕೆ ಕೊನೆಯ ದಿನಾಂಕವನ್ನು ಹೇಳಿದರು. ಆದರೆ ನಾನು ಮಾತ್ರ ಸುಮ್ಮನೆ ಅಲೆದಾಡುತ್ತಾ, ಕ್ರಿಕೆಟ್ ಆಡುತ್ತಾ, ಬೈಕ್ನಲ್ಲಿ ಓಡಾಡುತ್ತಾ ಯಾವುದನ್ನು ಬರೆಯದೆ ಹಾಗೆ ಬಿಟ್ಟಿದ್ದೆ. ಅವರು ಹೇಳಿದ ದಿನಾಂಕಕ್ಕೆ ನಾನು ಕೇವಲ ಒಂದು ಪ್ರಯೋಗದ ಬಗ್ಗೆ ಮಾತ್ರ ಬರೆದುಕೊಂಡು ಹೋಗಿದ್ದೆ. ಎಲ್ಲರೂ ತಮ್ಮ ಪುಸ್ತಕಗಳನ್ನು ನೀಡಿದರು. ನಾನು ನೀಡಿದಾಗ ಅವರು ಅದನ್ನು ಪರಿಶೀಲಿಸತೊಡಗಿದರು. ಅದರಲ್ಲಿ ಕೇವಲ ಒಂದು ಮಾತ್ರ ಬರೆದಿದ್ದೆ. ಆಗ ಅವರು ಅಲ್ಲಿ ಹೋಗಿ ಕುಳಿತು ಬರೀ, ಬಾಕಿ ಉಳಿದ ಎಲ್ಲ ಪ್ರಯೋಗದ ಬಗ್ಗೆ ಬರೆದು ಇವತ್ತೇ ಕೊಡಬೇಕು ಎಂದು ಎಲ್ಲರಿಗೂ ಹೇಳಿದರು. ಆಗ ನಾನು ಮಾತ್ರ ಸ್ವಲ್ಪ ಕೆಲಸ ಇತ್ತು.
ಹೀಗಾಗಿ ಬರೆಯೋಕೆ ಆಗಿಲ್ಲ, ಮುಂದಿನ ವಾರ ಬರೆದುಕೊಂಡು ಬರ್ತೀನಿ ಅಂತ ಹೇಳಿದಾಗ ಅವರು ಎಷ್ಟು ಜನರು ಬರೆದಿದ್ದೀರಿ ಅಂತ ರಿಪೋರ್ಟ್ ಕೂಡ ಕೊಡಬೇಕು, ಈ ವಿಚಾರದಲ್ಲಿ ನಾನು ಯಾರ ಮಾತನ್ನು ಕೇಳುವುದಿಲ್ಲ ಅಂತ ಹೇಳಿದರು. ನಾನು ಎಷ್ಟು ಕೇಳಿಕೊಂಡರೂ ನನ್ನ ಬಿಡದೆ ಅಲ್ಲಿಯೇ ಕೂತು ಬರೆಯುವಂತೆ ಹೇಳಿದರು. ಆಗ ನಾನು ಅದು ಸಾಧ್ಯ ಇಲ್ಲ, ಇಷ್ಟೊಂದು ಇವತ್ತೇ ಬರೆದು ಮಧ್ಯಾಹ್ನ ಕೊಡಬೇಕು ಅಂದರೆ ಆಗೋದಿಲ್ಲ ಅಂತ ಹೇಳಿದಾಗ ಅವರು ನೀವು ಬೇರೆ ಏನು ಕಾರಣ ಹೇಳಬೇಡಿ ಎಂದರು. ನಾನು ಇನ್ನೊಮ್ಮೆ ನಾಳೆ ಅಂತ ಕೇಳಿಕೊಂಡಾಗ ಅವರು ಇವಾಗ ಇಲ್ಲೇ ನಿಂತರೆ ಸಮಯ ಹಾಳಾಗುತ್ತೆ ಅಂತ ಹೇಳಿದರು. ಇವರು ಏನು ಹೇಳಿದರೂ ಕೇಳುವುದಿಲ್ಲ, ಬರೆದು ಕೊಟ್ಟರೆ ಆಯಿತು ಎಂದು ನಿರ್ಧಾರ ಮಾಡಿದೆ. ಹೀಗೆ ಬರೆಯುತ್ತಾ ಕೂತಾಗ ಬೇರೆ ಬೇರೆಯವರು ತಾವು ಬಾಕಿ ಉಳಿಸಿದ್ದನ್ನು ಬರೆದು ಕೊಟ್ಟು ಹೋಗ್ತಾ ಇದ್ದರು. ಆದರೆ ನನ್ನದು ಬಹಳ ಇದ್ದಿದ್ದರಿಂದ ನಾನು ಇನ್ನೂ ಬರೆಯುತ್ತಲೇ ಇದ್ದೆ. ಗಂಟೆ ಅದಾಗಲೇ 6 ಆಗಿತ್ತು. ನಾನು ಮತ್ತು ಅವರು ಮಾತ್ರ ಇದ್ದೆವು. ಆಗ ನಾನು ನಾಳೆ ಇದನ್ನು ಕೊಡ್ತೀನಿ, ಇವತ್ತು ಹೋಗಿ ಬರೆದುಕೊಂಡು ಬರ್ತೀನಿ ಅಂತ ಹೇಳಿದಾಗ ಅವರು ಇವತ್ತು 11 ಆದರೂ ಸಹಿತ ಬರೆದು ಕೊಡಲೇಬೇಕು ಅಂತ ಮತ್ತೊಮ್ಮೆ ಹೇಳಿದರು. ಕೆಲಹೊತ್ತಿನ ಬಳಿಕ ನಾನು ನಮ್ಮ ಹಾಸ್ಟೆಲ್ ಗೇಟ್ ಬಂದ್ ಆಗುತ್ತೆ, ಬೇಗ ಕಳುಹಿಸಿ ಕೊಡಿ ಅಂತ ನೆಪ ಹೇಳಿದಾಗ ಅವರು ಅಲ್ಲಿಗೆ ನಾನು ಬಂದು ಹೇಳ್ತೀನಿ ಅಂತ ಹೇಳಿದರು. ನಾನು ಇದೇನು ನನ್ನ ಕರ್ಮ ಅಂತ ಬರೆಯುತ್ತಾ ಕೂತೆ. ಆಮೇಲೆ ಕೊನೆಗೆ ಅವರು ನಿಧಾನವಾಗಿ ಇವಾಗ ಬರೆಯೋಕೆ ಆಗೋಲ್ಲ, ಆದರೆ ದಿನ ನನ್ನ ಒಂದೇ ಸಮನೆ ನೋಡ್ತಾ ಇರ್ತೀರಾ, ನಮ್ಮ ಮನೆ ಹತ್ತಿರ ಬೈಕ್ ತಗೊಂಡು ಅಡ್ಡಾಡ್ತಾ ಇರ್ತೀಯಾ, ಆ ಹೊತ್ತಿನಲ್ಲಿ ಇದನ್ನ ಬರೆದರೆ ಆಗ್ತಿತ್ತು ಅಂತ ಎಂದರು. ಆಗ ನಾನು ಹಾಗೇನಿಲ್ಲ ಅಂತ ಹೇಳಿದಾಗ ಅವರು ಅದು ಬಿಡಿ, ಎಲ್ಲರೂ ನಾನು ಹೇಳೋದನ್ನ ಗಮನವಿಟ್ಟು ಕೇಳುವಾಗ ಕಣ್ಣು ಮಿಟುಕಿಸದೆ ಏನು ನೋಡ್ತಾ ಇರ್ತೀಯಾ ಅಂತ ಕೇಳಿದರು. ಆಗ ನಾನು ಇವರದ್ದು ತುಸು ಜಾಸ್ತಿ ಆಯಿತು ಅಂತ ಸಿಟ್ಟಿಗೆದ್ದು ನಿಮ್ಮನ್ನೇ ನೋಡ್ತಾ ಇರ್ತೀನಿ, ನಿಮ್ಮನ್ನ ಕಂಡರೆ ಏನೋ ಒಂಥರ ಆಗುತ್ತೆ ಅಂತ ಹೇಳಿದಾಗ ಅವರು ಹಾಗಿದ್ದರೆ ಇದನ್ನೇ ಓದಿನಲ್ಲಿ ಸ್ವಲ್ಪ ಜಾಸ್ತಿ ಆಸಕ್ತಿ ತೋರಿಸಿದ್ದರೆ ಏನಾದರೂ ಉಪಯೋಗ ಆಗುತ್ತೆ ಅಂತ ಹೇಳಿದರು. ಕೊನೆಗೆ 10 ಪ್ರಯೋಗ ಬರೆದು ಮುಗಿಸಿದಾಗ ಗಂಟೆ ಅದಾಗಲೇ 8 ಆಗಿತ್ತು. ಅವರು ಬುಕ್ ತಗೊಂಡು ಬಾ, ಅದೇನು ಬರೆದಿದ್ದೀಯಾ ಅಂತ ಚೆಕ್ ಮಾಡ್ತೀನಿ ಅಂತ ಹೇಳಿದರು. ಆಗ ನಾನು ಅವರ ಟೇಬಲ್ ಹತ್ತಿರ ಹೋಗಿ ಪಕ್ಕದಲ್ಲೇ ನಿಂತುಕೊಂಡಿದ್ದರಿಂದ ನನಗೆ ಸ್ವಲ್ಪ ಸೌಂದರ್ಯ ನೋಡತೊಡಗಿದೆ. ಹೀಗೆ ನೋಡುವಾಗ ಮತ್ತೊಬ್ಬ ಎದ್ದು ಕುಣಿಯತೊಡಗಿದ. ಆಗ ಅವರು ಅಚಾನಕ್ ಆಗಿ ಪುಸ್ತಕ ಚೆಕ್ ಮಾಡ್ತಾ ಇದ್ದಾಗ ಅದನ್ನು ನೋಡಿದರು. ಇದರಿಂದಾಗಿ ನನಗೆ ಅಲ್ಲಿ ನಿಲ್ಲಲು ಕಷ್ಟ ಎನ್ನಿಸತೊಡಗಿತ್ತು. ಹೀಗೆ ಅವರು ಕೂತು ಪುಸ್ತಕ ಚೆಕ್ ಮಾಡ್ತಾ ಇರಬೇಕಾದರೆ ಅವರು ಪುಸ್ತಕ ನೋಡುವ ಬದಲು ಓರೆಗಣ್ಣಿನಿಂದ ನೋಡ್ತಾ ಇದ್ದರು. ಆಗ ಅವರು ಇದೇನು ಪ್ರಶ್ನೆಗೆ ಬೇರೆ ಉತ್ತರ ಬರೆದಿದ್ದೀರಾ ಅಂತ ಹೇಳಿದಾಗ ನಾನು ಇನ್ನೂ ಸ್ವಲ್ಪ ಹತ್ತಿರ ಹೋಗಿ ನಿಂತುಕೊಂಡೆ. ಹೀಗೆ ನಿಂತುಕೊಂಡಾಗ ಕೈಗೆ ತಾಗಿದಾಗ ಅವರು ಸುಮ್ಮನೆ ಇದ್ದರು. ಕೆಲಹೊತ್ತು ಹೀಗೆ ಸುಮ್ಮನಿದ್ದರಿಂದ ನನಗೆ ಎಲ್ಲವೂ ಅರ್ಥವಾಗಿತ್ತು. ಆಗ ನಾನು ಇನ್ನೂ ಹೆಜ್ಜೆ ಮುಂದೆ ಇಟ್ಟಾಗ ಅವರು ಏನ್ರಿ ಗೊತ್ತಾಗೋದಿಲ್ವಾ ನಿಮ್ಗೆ, ನಾಳೆ ಪ್ರಿನ್ಸಿಪಾಲ ಹತ್ತಿರ ನಿಮ್ಮ ಬಗ್ಗೆ ಹೇಳಿತೀನಿ, ಏನೇನೋ ಬರೆದಿದ್ದೀರಾ, ಇವಾಗ ನೋಡಿದರೆ ಅಂತ ನನ್ನ ಮೇಲೆ ರೇಗಾಡುತ್ತಿದ್ದರು. ಅದೇ ಹೊತ್ತಿಗೆ ಕರೆಂಟ್ ಹೋಯಿತು. ಆಗ ನಾನು ಇವರೇನಾದರೂ ನಿಜವಾಗಿ ಹೇಳಿದರೆ ನನ್ನ ಮನೆಗೆ ಕಳುಹಿಸುವುದು ಗ್ಯಾರಂಟಿ ಅಂತ ಯೋಚಿಸಿ ಕೂಡಲೇ ಅವರಿಗೆ ಮುತ್ತಿದೆ. ಆಗ ಅವರು ಕೂಡಲೇ ಸುಮ್ಮನಾದರು. ಆಗ ನಾನು ಅದೇ ಸಮಯವನ್ನು ಬಳಸಿಕೊಂಡು ಅಲ್ಲಿಯೇ ಪ್ರಾಯೋಗಿಕ ಪರೀಕ್ಷೆಯನ್ನು ಮಾಡಿದೆ. ಕೆಲವೊಮ್ಮೆ ಪ್ರಯೋಗ ಮಾಡುವಾಗ ನಾನು ತಪ್ಪುಗಳನ್ನು ಮಾಡುತ್ತಿದ್ದೆ. ಇಂತಹ ಸಮಯದಲ್ಲಿ ಇವರು ನನಗೆ ಸಹಾಯ ಮಾಡುತ್ತಿದ್ದರು. ಅವರಿಗೆ ನಿಜವಾಗಿಯೂ ತುಂಬಾ ಜ್ಞಾನ ಮತ್ತು ಅನುಭವ ಹೊಂದಿದ್ದವರು ಆಗಿದ್ದರು. ಅವರು ನನಗೆ ಹೇಳಿಕೊಟ್ಟಿದ್ದರಿಂದಲೇ ನಾನು ಕೆಲವು ಪ್ರಮುಖ ಪ್ರಯೋಗಗಳನ್ನು ಸರಿಯಾಗಿ ಮಾಡುವುದನ್ನು ಕಲಿತಿದ್ದೆ. ಆಮೇಲೆ ಅವರು ಪ್ರಯೋಗಗಳಲ್ಲಿ ತಪ್ಪುಗಳು ಸಹ ಕಲಿಕೆಯ ಭಾಗವಾಗಿವೆ, ಆದರೆ ಅವುಗಳನ್ನು ತಿದ್ದಿಕೊಂಡರೆ ಎಲ್ಲವನ್ನೂ ಸರಿಪಡಿಸಬಹುದು ಎಂದು ಹೇಳಿದರು. ಆಮೇಲೆ ಕೆಲಹೊತ್ತಿನ ಬಳಿಕ ಅವರು ಯಾರಾದರೂ ಬಂದರೆ ಕಷ್ಟ, ಮೊದಲು ಇಲ್ಲಿಂದ ಹೋಗೋಣ ಎಂದು ಭಯಪಟ್ಟು ಹೇಳಿದರು. ಆಮೇಲೆ ಅಲ್ಲಿಂದ ಇಬ್ಬರು ಅವರ ರೂಮಿಗೆ ಹೋಗುವಾಗ ಊಟ ತಗೊಂಡು ಹೋಗಿ ಒಂದಾಗಿ ಆ ಕೆಲಸ ಮಾಡಿದೆವು. ಆಮೇಲೆ ಅಲ್ಲಿಯೇ ಕುಳಿತು ಊಟ ಮಾಡಿ ಕೋಣೆಯನ್ನು ಸ್ವಚ್ಛ ಮಾಡಿ ಮಾತನಾಡುತ್ತಾ ಕೂತಾಗ ಅವರು ಯಾಕೋ ಸಪ್ಪೆಯಾಗಿದ್ದರು. ಆಗ ನಾನು ಯಾಕೆ ಏನಾಗಿದೆ ಅಂತ ಕೇಳಿದಾಗ ಅವರು ತುಂಬಾ ನೋವಾಗುತ್ತಿದೆ, ಹೊಟ್ಟೆ ನೋವುತ್ತಿದೆ ಅಂತ ಹೇಳಿದರು. ಆಗ ನಾನು ನಾಳೆ ಮತ್ತೆ ಎಲ್ಲವೂ ಸರಿ ಹೋಗುತ್ತೆ, ಚಿಂತೆ ಮಾಡಬೇಡ, ಅದು ಊಟದಲ್ಲಿ ವ್ಯತ್ಯಾಸ ಆಗಿರಬಹುದು ಅಂತ ಹೇಳಿದಾಗ ಇದ್ದರೂ ಇರಬಹುದು ಅಂತ ಹೇಳಿದರು. ಇದಾದ ಮೇಲೆ 2 ದಿನ ಬಳಿಕ ಅವರ ಜೊತೆಗೆ ಮಾತನಾಡಲು ಪ್ರಯತ್ನಿಸಿದರೂ ಅವರು ನನ್ನ ಜೊತೆಗೆ ಮಾತನಾಡಲಿಲ್ಲ. ಹೀಗೆ ಒಂದೆರಡು ದಿನಗಳಲ್ಲಿ ಅವರು ಊರಲ್ಲಿ ಸಹ ಕಾಣಲಿಲ್ಲ. ಆದರೆ ಒಂದು ಸಲ ಅವರು ನಮ್ಮ ನರ್ಸಿಂಗ್ ಕಾಲೇಜಿಗೆ ಬಂದಿದ್ದರು. ಆಗ ನಾನು ಹಿಂದೆ ನಡೆದ ಕೆಲ ಘಟನೆಗಳ ಬಗ್ಗೆ ಅವರಿಗೆ ಕ್ಷಮೆ ಕೇಳಿದೆ. ಆಗ ಅವರು ಕೆಲವೊಮ್ಮೆ ತಪ್ಪುಗಳನ್ನು ಮತ್ತೆ ಮತ್ತೆ ಮಾಡಬಾರದು, ಅದಕ್ಕೋಸ್ಕರ ನಾನು ಬೇರೆ ಊರಿನಲ್ಲಿ ಇದ್ದೇನೆ, ಇವಾಗ ನಿನ್ನ ತಪ್ಪಿನ ಅರಿವು ನಿನಗೆ ಆಗಿದೆ. ಹಾಗೆ ನೋಡಿದರೆ ಅದು ತಪ್ಪು ಅಲ್ಲವೇ ಅಲ್ಲ, ಆದರೂ ಅದು ಎಲ್ಲರ ದೃಷ್ಟಿಯಲ್ಲಿ ತಪ್ಪು ಎಂದು ನನಗೆ ಹೇಳಿದರು. ಅವರು ಹೇಳಿದ ಮಾತು ಇಂದಿಗೂ ನನಗೆ ನೆನಪಿದೆ. ಸದ್ಯ ಅವರು ಎಲ್ಲಿ ಇದ್ದಾರೆ ಎಂದು ನನಗೂ ಗೊತ್ತಿಲ್ಲ, ಆದರೆ ನಾನು ಮಾತ್ರ ಆಸ್ಪತ್ರೆಯೊಂದರಲ್ಲಿ ಕೆಲಸ ಮಾಡುತ್ತಾ ಇದ್ದೇನೆ. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.